ನಾಡಿನ ಸಮಸ್ತ ಜನತೆಗೆ ಕನಕದಾಸ ಜಯಂತ್ಯೋತ್ಸವದ ಶುಭಾಶಯಗಳು. ಶುಭ ಕೋರುವವರು ಕನಕ ಯುವಸೇನೆ ಮತ್ತು ಹೊಸಕೋಟೆ ತಾಲೂಕು ಸಮಸ್ತ ಕುರುಬ ಕುಲಬಾಂಧವರು. ಹೊಸಕೋಟೆ ನಗರದ ಕುರುಬರಪೇಟೆಯಲ್ಲಿರುವ ಕನಕದಾಸ ವೃತ್ತದಲ್ಲಿ ಕನಕ ಯುವಸೇನೆ ಮತ್ತು ಕುರುಬರಪೇಟೆ ನಿವಾಸಿಗಳ ಸಂಘದಿಂದ ಐನೂರ ಮೂವತ್ತ್ಮೂರನೇ ಕನಕದಾಸ ಜಯಂತ್ಯೋತ್ಸವ ಮತ್ತು ಕನ್ನಡ ರಾಜ್ಯೋತ್ಸವವನ್ನು ಸರಳವಾಗಿ ಆಚರಣೆ ಮಾಡಲಾಯಿತು. ಕನಕದಾಸ ವೃತ್ತದಲ್ಲಿರುವ ಧ್ವಜಸ್ತಂಭದಲ್ಲಿ ಕನ್ನಡ ನಾಡಿನ ಧ್ವಜವನ್ನು ಧ್ವಜಾರೋಹಣ ಮಾಡಿ ಕನಕದಾಸ ಪ್ರತಿಮೆಗೆ ಪುಷ್ಪಾರ್ಚನೆಯನ್ನು ಮಾಡುವ ಮುಖಾಂತರವಾಗಿ ಸಿಹಿ ಹಂಚಿ ಸರಳವಾಗಿ ಐನೂರ ಮೂವತ್ತ್ಮೂರನೇ ಕನಕ ಜಯಂತ್ಯೋತ್ಸವ ಮತ್ತು ಕನ್ನಡ ರಾಜ್ಯೋತ್ಸವವನ್ನು ವಿಧಾನ ಪರಿಷತ್ ಸದಸ್ಯರಾದ ಎಂ ಟಿ ಬಿ ನಾಗರಾಜ್ ಅವರು ಸೇರಿದಂತೆ ನಗರ ಘಟಕದ ಅಧ್ಯಕ್ಷರಾದ ಜಯರಾಜ್ ಅವರು ಮತ್ತು ನಗರಸಭೆಯ ಅಧ್ಯಕ್ಷರಾದ ಅರುಣ್ ಕುಮಾರ್ ಹರೀರವರು ಹಾಗೂ ಪೇಟೆಯ ಎಲ್ಲ ಯಜಮಾನರುಗಳು, ಕುಲ ಬಾಂಧವರುಗಳು ಸೇರಿ ಎಲ್ಲ ಸಮುದಾಯದವರು ಸರಳವಾಗಿ ಕನಕ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯರಾದ ಎಂ ಟಿ ಬಿ ನಾಗರಾಜ್ ಅವರು ಸಮಸ್ತ ನಾಡಿನ ಜನತೆಗೆ ಕನಕದಾಸ ಜಯಂತ್ಯೋತ್ಸವ ಮತ್ತು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ, ಕನಕದಾಸರು ಹದಿನೈದನೇ ಶತಮಾನದಲ್ಲಿ ಕುಲ ಕುಲವೆಂದು ಒಡೆದಾಡದಿರಿ ಮನುಜರೇ, ನಿಮ್ಮ ಕುಲದ ನೆಲೆ ಯಾವುದೆಂದು ಬಲ್ಲಿರ ಎಂಬ ವಚನದಂತೆ ಕನಕದಾಸರು ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗಿರದೆ ಅಂದಿನ ಜಾತಿ ವ್ಯವಸ್ಥೆ ವಿರುದ್ಧವಾಗಿ ತಮ್ಮ ವಚನಗಳ ಮುಖಾಂತರವಾಗಿ ಜನರನ್ನು ಜಾಗೃತಗೊಳಿಸುವ ಪ್ರಯತ್ನ ಮಾಡಿದ್ದಾರೆಂದು ಅವರ ಆದರ್ಶಗಳನ್ನು ನಾವು ಅಳವಡಿಸಿಕೊಳ್ಳಬೇಕು ಎಂದರು.
ವರ್ಷದ ಕನಕ ಜಯಂತ್ಯೋತ್ಸವಕ್ಕೆ ಈ ರಾಜ್ಯ ಮತ್ತು ಈ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ಕನಕ ಜಯಂತ್ಯೋತ್ಸವ ಶುಭಾಶಯಗಳು. ಇವತ್ತು ಕನಕ ಜಯಂತಿ ಪ್ರತಿ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತಾ ಇದ್ವಿ ಹೊಸಕೋಟೆ ತಾಲೂಕು, ಇಡೀ ರಾಜ್ಯದಲ್ಲಿ. ಮತ್ತು ಏನು ಈ ಕೋವಿಡ್ ನೈನ್ಟೀನ್, ಕೊರೋನಾ ಈ ಮಹಾಮಾರಿ, ಈ ರೋಗ ಇರುವುದರಿಂದ ಸರ್ಕಾರ ಇದಕ್ಕೆ ಒಂದು ನಿಯಮಾವಳಿಯನ್ನು ಪಾಲನೆ ಮಾಡಬೇಕು ಅಂತೇಳಿ ಆದೇಶ ಮಾಡಿದ್ದಾರೆ. ಆ ನಿಯಮಾವಳಿ ಇವತ್ತು ಅಂತರವನ್ನು ಕಾಯ್ದುಕೊಳ್ಬೇಕು, ಪ್ರತಿಯೊಬ್ಬರು ಕೂಡ ಮಾಸ್ಕ್ ಧರಿಸಬೇಕು ಅಂತೇಳಿ ಅದರ ಅನುಗುಣವಾಗಿ ನಾವು ಇವತ್ತು ಬಹಳ ಸರಳವಾಗಿ ಎಲ್ಲ ಈ ಹೊಸಕೋಟೆ ನಗರದ ಈ ಒಂದು ಕುರುಬರಪೇಟೆಯಲ್ಲಿ ಈ ಜಯಂತ್ಯೋತ್ಸವವನ್ನು ಸರಳವಾಗಿ ಇವತ್ತೆಲ್ಲ ಯುವಕರು, ಅಭಿಮಾನಿಗಳು, ಎಲ್ಲ ಸಮುದಾಯಗಳ ಬಂಧು ಭಗಿನಿಯರು ಕೂಡ ಆಚರಣೆಯನ್ನು ನಾವು ಸರಳವಾಗಿ ಮಾಡಿದ್ದೇವೆ.
ಕನ್ನಡ ರಾಜ್ಯೋತ್ಸವ ಇವತ್ತು ಏಕಕಾಲದಲ್ಲಿ ಕನ್ನಡ ರಾಜ್ಯೋತ್ಸವ.
ಹಾಗೆ ಅದರ ಜೊತೆಯಲ್ಲಿ ಕನ್ನಡ ರಾಜ್ಯೋತ್ಸವ, ಇವೆಲ್ಲೂ ಕೂಡ ಪ್ರತಿ ವರ್ಷ ಏಕಕಾಲದಲ್ಲಿ ಬರ್ತಕ್ಕಂಥ ಕನ್ನಡ ರಾಜ್ಯೋತ್ಸವಗಳು. ಅದರಿಂದ ಎರಡೂ ಕೂಡ ನಾವು ಸರಳವಾಗಿ ಆಚರಣೆ ಮಾಡಿ ಕನಕದಾಸರಿಗೆ ಇವತ್ತು ನಮ್ಮೆಲ್ಲರ ನಮನಗಳನ್ನು ಸಮರ್ಪಣೆ ಮಾಡಿ, ಅವರಿಗೆ ಪುಷ್ಪ ಪುಷ್ಪಗುಚ್ಛಗಳನ್ನು ಸಮರ್ಪಣೆ ಮಾಡಿ ಕನಕದಾಸರಿಗೆ ಇವತ್ತು ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದ್ದೇವೆ.
ಇವತ್ತು ಹೊಸಕೋಟೆ ತಾಲೂಕು ತಾಲೂಕು ಹೊಸಕೋಟೆ ತಾಲೂಕು, ಹೊಸಕೋಟೆ ಟೌನು, ಕುರುಬರಪೇಟೆ ಗ್ರಾಮದಲ್ಲಿ ಇವತ್ತು ನಮ್ಮ ಎಲ್ಲ ಸಮಾಜದ ಮುಖಂಡರು ಸೇರಿ ಇವತ್ತು ನಮ್ಮ ಕನಕ ದಾಸರಿಗೆ ಇವತ್ತು ಪುಷ್ಪ ಮಾಲೆಯನ್ನು ಅರ್ಪಿಸಿ, ಇವತ್ತು ನಮ್ಮ ಸಂಸದರಾದಂಥ ಎಂ ಟಿ ಬಿ ನಾಗರಾಜಣ್ಣವರ ನೇತೃತ್ವದಲ್ಲಿ ಇವತ್ತು ಭಾಳ ವಿಜೃಂಭಣೆಯಿಂದ, ಸಡಗರ ಸಂಭ್ರಮ ಸಡಗರದಿಂದ, ಭಾಳ ಉತ್ಸವದಿಂದ ಇವತ್ತು ಕನಕ ಜಯಂತ್ಯೋತ್ಸವವನ್ನು ಇವತ್ತು ನಮ್ಮ ಎಂ ಟಿ ಬಿ ನಾಗರಾಜಣ್ಣವರ ನೇತೃತ್ವದಲ್ಲಿ ಇವತ್ತು ಅವರು ಸಹ ಪುಷ್ಪಾರಾಧನೆ ಪುಷ್ಪವನ್ನು ಕನಕದಾಸರಿಗೆ ಅರ್ಪಿಸಿ ಅರ್ಪಿಸಿ ಇವತ್ತು ಅದೇ ಜೊತೆಯಲ್ಲಿ ಕನ್ನಡ ರಾಜ್ಯೋತ್ಸವ ಕೂಡ ನಮ್ಮ ಕುರುಬರಪೇಟೆ ಟೌನಲ್ಲಿ ಹಮ್ಮಿಕೊಂಡಿದ್ದಾರೆ. ಎಲ್ಲ ನಮ್ಮ ಸಮಾಜದ ಬಂಧುಗಳಿಗೂ ಹಾಗೂ ನಮ್ಮ ಎಲ್ಲ ಬಿ ಜೆ ಪಿ ಕಾರ್ಯಕರ್ತರು, ಬಿ ಜೆ ಪಿ ಮುಖಂಡರುಗಳು ಎಲ್ಲರೂ ಸೇರಿ ಒಟ್ಟಿಗೆ ಸೇರಿ ಇವತ್ತು ಕುರುಬರಪೇಟೆಯಲ್ಲಿ ಕನಕ ಜಯಂತಿಯನ್ನು ಆಚರಿಸಿದ್ದಾರೆ. ಇವತ್ತು ನಮಗೆ ಎಲ್ಲ ಕನಕ ಜಯಂತಿ ಪರವಾಗಿ, ಕನ್ನಡ ರಾಜ್ಯೋತ್ಸವ ಪರವಾಗಿ ನಾನು ಎಲ್ಲ ನಮ್ಮ ಬಿ ಜೆ ಪಿ ಕಾರ್ಯಕರ್ತರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಾನು.
ಕಾರ್ಯಕ್ರಮ ಬಗ್ಗೆ ಏನಿಲ್ಲ, ನಾವು ಎಲ್ಲ ಪೇಟೆಯ ಆ, ಕುಲಸ್ಥರು ಮತ್ತು ಗೌಡರು, ಯಜಮಾನರೆಲ್ಲ ಸೇರಿ ಈ ಕಾರ್ಯಕ್ರಮ ಇವತ್ತು ಕನಕ ಜಯಂತ್ಯೋತ್ಸವ ಇತ್ತು. ಅದರಲ್ಲೇ ಕನ್ನಡ ರಾಜ್ಯೋತ್ಸವ ಎರಡೂ ಒಟ್ಟಿಗೆ ಮಾಡೋ ಅಂತೇಳಿ ಎರಡು ಒಟ್ಟಿಗೆ ಕನ್ನಡ ಎರಡು ಮುಗಿಸಿದ್ದೀರಿ. ಅದು ಪರವಾಗಿಲ್ಲ, ದೇವ್ರ ದಯವಿತ್ತು ಚೆನ್ನಾಗಿದಾಗಿದೆ.
ಸುಭಾಷ್.
ಎಲ್ಲ ಕುಲಬಾಂಧವರಿಗೂ, ಎಲ್ಲ ಸಮಸ್ತ ನಾಗರಿಕರಿಗೂ, ಎಲ್ಲ ಟೌನು ತಾಲೂಕಿನ ನಾಗರಿಕರಿಗೂ ಕನಕ ಜಯಂತ್ಯೋತ್ಸವ ಮತ್ತು ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ತಿಳಿಸ್ತಾ ಇದ್ದೀವಿ. ನಾವು ಕನಕ ಸೇನಾ ಅಧ್ಯಕ್ಷರಾಗಿ, ಅಧ್ಯಕ್ಷ ಕನಕ ಸೇನಾ ಇದರಿಂದ ಕಾರ್ಯಕಾರಿ ಸಮಿತಿಯಿಂದ ಎಲ್ಲರಿಗೂ ಶುಭಾಶಯಗಳು ತಿಳಿಸ್ತೀವಿ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಮಂಜುನಾಥ್ ಆರ್ ಅಂತ.